ಸದಸ್ಯರಾಗಿ, ಕೇಂದ್ರ ಮಂತ್ರಿಗಳಾಗಿ ವಿಶಿಷ್ಟವಾಗಿರ್ತಕ್ಕಂತಹ ಸೇವೆ ಸಲ್ಲಿಸಿ ಎಲ್ಲರ ಜನಮನದಲ್ಲಿ ಉಳಿದಿದ್ದಾರೆ. ಹಾಗಾಗಿ ಕರ್ನಾಟಕ ಸರ್ಕಾರದಲ್ಲಿಯೂ ಕೂಡ ಮಂತ್ರಿಗಳಾಗಿ, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಈ ದಿನ ಸತ್ಯನಾರಾಯಣ ಪೂಜೆಯನ್ನು ನೆರವೇರಿಸಿದ್ದಾರೆ. ಕಾರಣ ಮದುವೆ ಅವರ ಕುಟುಂಬಕ್ಕೆ ಮಾತ್ರವಲ್ಲ, ಎಲ್ಲರಿಗೂ ಸತ್ಯನಾರಾಯಣ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಅವರಿಗೆ ಯಶಸ್ಸು ದೊರಕಲಿ ಅಂತ ಹೇಳಿ ಅವರು ಮಾಡಿದ್ದಾರೆ. ಇನ್ನೊಂದೇನು ಅಂತಂದರೆ, ಮನುಷ್ಯನಿಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಯಾವತ್ತೂ ಅಷ್ಟೇ ದೈವ ಬಲ ಇರಬೇಕು. ದೈವ ಬಲ ಇಲ್ಲದೆ ಹೋದರೆ ಯಾವುದು ಕೂಡ ನೆರವೇರಲ್ಲ ಅನ್ನುವಂಥದ್ದು ಸತ್ಯ. ದೈವ ಬಲದಿಂದ ಎಲ್ಲ ಕಾರ್ಯದಲ್ಲೂ ಕೂಡ ದಿಗ್ವಿಜಯವನ್ನು ಸಾಧಿಸಿ ಬಂದಿದ್ದಾರೆ ಮಾನ್ಯ ಕೆ ಎಚ್ ಮುನಿಯಪ್ಪನವರು. ಒಂದು ಕೈವಾರ ತಾತಯ್ಯನವರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದ್ರೆ, ದೈವಾಧೀನము ತಪ್ಪಿ వచ్చినప్పుడే ಮೃತಮಾಯ ಕೌರವರು ಹಿತರೆಂದು ಬೋಯಿರು ಅನ್ನುವಂಥ ಮಾತು ಹೇಳ್ತಾರೆ. ಎಂದಕ್ಕೂ ಏನು ಏನು ಹೇಳ್ತಾರೆ ಅಂದ್ರೆ, వెనక ముందర చూడు ఎవరికెవ్వరు లేరు ఏమందు ನೀ ಬುದ್ಧಿ ಅಂತ చెప్పిన నువ్వు ಮನಸ್ಸ ಅಂತ. ಹಿಂದೆ ನೋಡು, ಮುಂದೆ ನೋಡು, ಯಾರು ಯಾರೂ ಇಲ್ಲ, ನೀನು ಯಾರು ಅನ್ನೋದನ್ನು ತಿಳ್ಕೊಂಡು ನೀನು ಬಾಳಿದರೆ ನಿನಗೆ ಸುಖ ಸಿಗ್ತದೆ ಅನ್ನುವಂಥ ಮಾತನ್ನ ಕೈವಾರ ತಾತಯ್ಯನವರು ಹೇಳ್ತಾರೆ. ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮ ಚಾಲ గురువులు చాలా సాహసపరులైన సేనలుండి దైవాధీనము తప్పి వచ్చినప్పుడే మృతమయ్య కౌరవుడు హితలెందు పోయాడు. ಎಷ್ಟು ದೊಡ್ಡ ಮಾತು ಹೇಳ್ತಾರೆ. ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮ ಮೊದಲಾಗಿರ್ತಕ್ಕಂಥ ಗುರುಗಳಿದ್ರು, ಮಹಾಪರಾಕ್ರಮಶಾಲಿಗಳು. ಆದರೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇತ್ತು, ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇತ್ತು, ಗುರುಗಳಿದ್ದು, ಮಹಾಪರಾಕ್ರಮಶಾಲಿಗಳಿದ್ದು ಕೂಡ ದೈವಾಧೀನ ದೈವ ಬಲ ತಪ್ಪಿದ್ದರಿಂದ ಆ ಮಹಾಪರಾಕ್ರಮಶಾಲಿಯಾಗಿರ್ತಕ್ಕಂಥ ಕೌರವನು ಕೂಡ ಹತನಾಗ್ತಾನೆ. ಆದ್ದರಿಂದ ಮನುಷ್ಯ ಯಾವಾಗಲೂ ಕೂಡ ದೈವ ಬಲ ಇರಬೇಕು. ದೈವ ಬಲ ಇರಬೇಕಾದ್ರೆ ಮನುಷ್ಯನ ಸಜ್ಜನನಾಗಿ ಒಳ್ಳೆಯ ವ್ಯವಹಾರ ಚತುಷ್ಟಯವನ್ನು ಗಳಿಸಿಕೊಂಡು ಹೋಗಬೇಕು ಅನ್ನುವಂತಹದನ್ನು ದಾಸರು, ಶರಣರು, ಸಂತರು ಸಾರಿ ಹೇಳ್ತಾರೆ. ಅದನ್ನೇ ಬಸವಣ್ಣರು ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏರಿಸಿ ಕಾಡಿತು ಶಿವನ ಡಂಗುರ ಅಂತಾರೆ. ಮಾಡಿದ ನಾನು ಮಾಡಿದೆ, ನನ್ನಿಂದ ಆದದ್ದು ಅನ್ನುವಂತಹ ಯಾವುದೇ ಭಾವನೆ ಬರಬಾರ್ದು ಮನುಷ್ಯನಿಗೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂತ ದೈವಬಲ ಹೊಂದಿರತಕ್ಕಂಥವ್ರು ಮಾತ್ರವಲ್ಲದೆ ನಾನು ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಕೂಡ ನನಗಿಂತ ಕಿರಿಯರಿಲ್ಲ ಅನ್ನುವಂತಹ ಭಾವನೆಯನ್ನೇ ವ್ಯಕ್ತಪಡಿಸಿಕೊಂಡು ದೀರ್ಘಕಾಲ ಬಾಳಿದ್ದಾರೆ. ಅದನ್ನು ಹೇಳ್ತಕ್ಕಂಥದ್ದು ಎಲ್ಲರೂ ನನ್ನವರೇ. ಇವನಾರವ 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 ಎನ್ನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮದೇವ ಅನ್ನುವಂತಹ ಬಸವಣ್ಣನವರ ವಾಣಿಗೆ ಸ್ಪಷ್ಟ ಉದಾಹರಣೆಯಾಗಿ ನಿಂತವರು ಯಾರಾದರೂ ಇದ್ದರೆ ಅವರು ಮಾನ್ಯ ಕೆ ಎಚ್ ಮುನಿಯಪ್ಪನವರು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಗೆ ಪರಮಾತ್ಮ, ಬಸವಾದಿ ಶರಣರು, ಎಲ್ಲ ದೇವರುಗಳು ದೀರ್ಘಾಯುಸ್ಸನ್ನು ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಅವರಿಗೆ ಯಶಸ್ಸು ದೊರಕಲಿ ಅನ್ನುವಂಥ ಮಾತನ್ನು ನಾನು ಭಕ್ತಿಪೂರ್ವಕವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಅವ್ರಿಗೆ ಒಳ್ಳೆಯದು.
ಇವಾಗ.